ಯಾವಾಗ ನಿಮ್ಗೆ ಪ್ರೀತಿನಲ್ಲಿ ಮರ್ಯಾದೆ ಕೊಡ್ತಾ ಇಲ್ವೋ ಅಥವಾ ಮರ್ಯಾದೆ ಸಿಗ್ತಾ ಇಲ್ವೋ, ಸೊ ಅಲ್ಲಿ ನೀವು ಹೇಗಿರ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಎಷ್ಟೋ ಜನಗಳಿಗೆ ಪ್ರೀತಿಲಿ ಮರ್ಯಾದೆ ಸಿಗದೆ ಇದ್ದಾಗ ಅಥವಾ ಆ ವ್ಯಕ್ತಿಗಳು ಕೊಡದೇ ಇದ್ದಾಗ ಇವ್ರು ಮಾಡುವಂತ ಮಿಸ್ಟೇಕ್ಗಳು ತುಂಬಾ ಇರತ್ತೆ. ಅದನ್ನೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿರೋದು. ಸೊ ಪ್ರೀತಿಲಿ ಮರ್ಯಾದೆ ಸಿಗದೆ ಇದ್ದಾಗ ಏನ್ ಮಾಡ್ಬೇಕಾಗತ್ತೆ, ನೀವು ಹೆಂಗ್ ಬಿಹೇವ್ ಮಾಡ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಅದಕ್ಕೆ how you handle that situation ಅನ್ನೋದು ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ ನಾವು. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದೊಂದೇ ಕೇಳ್ಕೊಳ್ಳೋದು ನಿಮ್ಮಂತ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿ. ನೋಡಿ, ಫಸ್ಟ್ ನಾನು ಹೇಳೋದೇನಂತ ಹೇಳಿದ್ರೆ, ಯಾವಾಗ ನಿಮ್ಗೆ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು, ನಿಮ್ಮ ಪಾರ್ಟ್ನರ್ಸ್ ನಿಮ್ಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂದ್ರೆ it means ಗೌರವ ಸಿಗ್ತಾ ಇಲ್ಲ. ಗೌರವ ಇಲ್ಲ ಅಂದ್ರೆ ಅಲ್ಲಿ ಪ್ರೀತಿ ಇರೋಕ್ ಸಾಧ್ಯ ಇಲ್ಲ. ಇದು ಕೊಡ್ತಾ ಇಲ್ಲ ಅಂದಾಗ ನೀವು ಕೇಳಿ ಪಡಿಬೇಡಿ. ನನ್ನ ರಿಕ್ವೆಸ್ಟ್, ಎಲ್ಲಿ ತನಕ ನೀವು ಕೇಳಿ ಪಡೆಯೋಕ್ ಸಾಧ್ಯ? ಎಷ್ಟ್ ದಿನ ಅಂತ ಕೇಳಿ ಪಡಿದಿರಿ? ಅದು ಅವ್ರಿಗೆ ಅನ್ಸ್ಬೇಕು. ಏನು, ಆ ವ್ಯಕ್ತಿಗೂ ಒಂದು ಸ್ವಾಭಿಮಾನ ಇದೆ, ಅವ್ರಿಗೆ ಅವ್ರದೇ ಆದ ಒಂದು ತೂಕ ಇದೆ ಅಂದ್ಮೇಲೆ, ಓ ನಾನು ಕೊಡ್ಬೇಕು. ಪ್ರತಿಯೊಬ್ಬರಿಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಈಗೋ, ಸೆಲ್ಫ್ ರೆಸ್ಪೆಕ್ಟ್ ಒಳ್ಳೇದು ನಮಗೆ ಹೆಂಗಿರತ್ತಲ್ಲ, ಆಸ್ it is ಎಲ್ರಿಗೂ ಇರತ್ತೆ. ಅದನ್ನ ಅವ್ರು ತಿಳ್ಕೊಂಡ್ಬಿಟ್ಟು ನಿಮ್ಗೆ ಪ್ರೀತಿ ಗೌರವ ಕೊಡ್ತಾ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ ಅಂದಾಗ ಪ್ರೀತಿನೂ ಸಿಗ್ತಾ ಇರಲ್ಲ. ನೀವು ಕೊಡೋ ಗೌರವದಲ್ಲೇ ಪ್ರೀತಿ ಇರುತ್ತೆ ಆಕ್ಚುಲಿ. ಅದು ಕೊಡ್ತಾ ಇಲ್ಲ ಅಂತಂದ್ಮೇಲೆ ಕೇಳಿ ಪಡೆಯಕ್ ಹೋಗ್ಬೇಡಿ. ಮೊದಲನೇ ಮಿಸ್ಟೇಕ್, ಎಷ್ಟೋ ಜನ ಕೇಳಿ ಪಡಿತಾರೆ. ಅದರಲ್ಲೂ ನೀವು ಓಕೆ ಫೈನ್ ಇದನ್ನ ತಿಳಿಸ್ಬೇಕು ಅವ್ರ ಹತ್ರ ಅಂದಾಗ ಒಂದ್ಸಲ ತಿಳಿಸಿ, ಹಬ್ಬ ಹಬ್ಬ ಅಂದ್ರೆ ಎರಡು ಸಲ ತಿಳಿಸಿ, ಅದ್ರ ಮೇಲೂ ಬಹಳ ಅಂದ್ರೆ ಮೂರ್ ಸಲ ತಿಳಿಸಿ, ಅದ್ರ ಮೇಲೂ ಆಸ್ it is ಹಾಗೆ ಇರ್ತಾರೆ ಅಂದಾಗ ಸುಮ್ನಾಗೋದು ಒಳ್ಳೇದು. ಸೊ ಏನ್ ಮಾಡ್ಬೇಕು ಹಂಗಿದ್ಮೇಲೆ ಅಂದ್ರೆ ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ನೆಕ್ಸ್ಟ್ ಪಾಯಿಂಟ್ ಏನ್ ಹೇಳುತ್ತೆ ಅಥವಾ ಏನ್ ಹೇಳ್ತಾ ಇದೆ ಅಂದ್ರೆ, ನೀವು ಕೊಡೋದು ನಿಲ್ಲಿಸ್ಬೇಡಿ ನಿಮ್ ಕಡೆಯಿಂದ. ಈಗ ಒಂದು ಲವ್, ಒಂದು ರಿಲೇಶನ್ಶಿಪ್ ಆಗಿದೆ, ನೀವು ಕೊಡೋದು ನಿಲ್ಲಿಸ್ಬೇಡಿ. Because ನಿಮ್ ಎಮೋಷನ್ ರಾಂಗ್ ಆಗ್ಬಿಡುತ್ತೆ, ನಿಮ್ಮ ವ್ಯಕ್ತಿತ್ವ ತೋರಿಸ್ಕೊಡುತ್ತೆ. ಒಬ್ಬ ವ್ಯಕ್ತಿ ನಿಮ್ಗೆ ಪ್ರೀತಿ, ಗೌರವ, ರೆಸ್ಪೆಕ್ಟ್ ಇದು ಯಾವ್ದು ಕೊಡ್ ಕೊಡ್ತಾ ಇಲ್ಲ, ಕೊಡದೆ ಕೇರ್ಲೆಸ್ ಮಾಡ್ತಿದ್ದಾನೆ ಅಂದ್ರೆ ಅದು ಅವ್ರ ವ್ಯಕ್ತಿತ್ವ ಶೋ ಆಗುತ್ತೆ. ಬಟ್ ಹಂಗಂತ ಹೇಳಿ ನಿಮ್ಮ ವ್ಯಕ್ತಿತ್ವ ಸುಳ್ಳಾಗ್ಬಾರ್ದು. ನೀವೇನಿದ್ದೀರಾ ನಿಮ್ ನಿಮ್ ಪ್ರಕಾರ ಗೌರವ ಕೊಡಿ, ಪ್ರೀತಿ ಕೊಡಿ, ಆ ಕಾಳಜಿ ಮಾಡಿ, ಎಲ್ಲ ರೀತಿಯಿಂದ ಇರಿ. ಬಟ್ ನಾನು ಹೇಳೋದು, ನೀವು ಪ್ರೀತಿ ಗೌರವ ಇದೆಲ್ಲ ಕೊಟ್ಟ ಮೇಲೆ ಅವರಿಂದ ಎಕ್ಸ್ಪೆಕ್ಟ್ ಮಾಡಕ್ಕೂ ಹೋಗ್ಬೇಡಿ. ಬಟ್ then how ಹೇಗಿರಕ್ ಸಾಧ್ಯ ಸರ್ ಎಕ್ಸ್ಪೆಕ್ಟ್ ಮಾಡದಿರೋ ಒಂದು ರಿಲೇಷನ್? ಸ್ವಲ್ಪ ದಿನ ಎಲ್ಲಿ ತನಕ ಅವ್ರಿಗೆ ರಿಯಲೈಸೇಷನ್ ಆಗುತ್ತೋ ಅಲ್ಲಿ ತನಕ ಜಸ್ಟ್ ಜೊತೆನಲ್ಲಿ ಇದ್ಕೊಂಡೆ ಅದನ್ನ ಮ್ಯಾನೇಜ್ ಮಾಡೋದು ಕಲಿಬೇಕು. ಸಮ್ಟೈಮ್ಸ್ ನಮಗ್ ನೌಟಂಕಿ ಆಟ ಆಡಕ್ ಬರಲ್ಲ, ನಮಗ್ ಸುಳ್ಳು ಹೇಳಕ್ ಬರಲ್ಲ, ನಾಟಕ ಮಾಡಕ್ ಬರಲ್ಲ. ನಾಟಕ ಮಾಡಕ್ ಬರಲ್ಲ, ಸುಳ್ಳು ಹೇಳಕ್ ಬರಲ್ಲ ಅಂದ್ರೆ ಕೆಲವೊಂದಿಷ್ಟು ನಾಟಕೀಯ ಜನಗಳು ನಮ್ ಜೊತೆ ಕನೆಕ್ಟ್ ಆದಾಗ ನಾವ್ ನಾಟಕ ಮಾಡ್ಬೇಕಾಗತ್ತೆ. ಈಗ ಕೆಲವು ಸಿನಿಮಾಗಳಲ್ಲಿ ರೈಟ್? ಈಗ ಯಶ್ ಸರ್, ರಾಕಿಂಗ್ ಸ್ಟಾರ್ ಯಶ್ ಅಥವಾ ಸುದೀಪ್ ಸರ್, ದರ್ಶನ್ ಸರ್ ಎಲ್ಲ ಈಗ ಕೆ ಜಿ ಎಫ್ ಸಿನಿಮಾದಲ್ಲಿ ಲೈಕ್ it's ಒಂಥರ ವಿಲನ್ ಕ್ಯಾರೆಕ್ಟರ್, ಡಗ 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 ಒಂದು ಆತರ ಒಂದು ರೌಡಿಸಮ್ ಸಿನಿಮಾ ಮಾಡಿದ್ದಾರೆ, ಲೈಕ್ ಒಂದು ಮಾಸ್ ಓರಿಯೆಂಟೆಡ್. ಮೊದಲ ಸಲ ಸಿನಿಮಾ ನೋಡಿ ಪ್ರೀತಿ ಓರಿಯೆಂಟೆಡ್. ಅಂದ್ರೆ ಇದ್ರ ಅರ್ಥ ಕೆಲವೊಂದು ಪಾತ್ರಗಳಾಗಿ ನಾವು ಬದಲಾಗ್ಬೇಕಾಗತ್ತೆ, ಆ ಪಾತ್ರ ಏನ್ ಕೇಳುತ್ತೆ. ಇಲ್ಲೂ ಅಷ್ಟೇ, ನಮ್ಮ ಜೀವನದಲ್ಲಿ ಕೆಲ ವ್ಯಕ್ತಿಗಳು ಆತರ ನಾಟಕ ಮಾಡುವಂತ ವ್ಯಕ್ತಿಗಳು ಜೊತೆನಲ್ಲಿ ಇದ್ದಾಗ, ನೌಟಂಕಿ ಮಾಡೋರು ಸಿಕ್ಕಾಗ ನಾವು ಹಂಗೆ ಇರ್ಬೇಕು, ಮ್ಯಾನೇಜ್ ಮಾಡ್ಬೇಕು. This is second point. Third point ಕಡೆ ನೋಡೋಣ. ಏನು ಅಂತ ಹೇಳಿದ್ರೆ, ಮರ್ಯಾದೆ ಕೊಡ್ತಾನೆ ಇಲ್ಲ ಅಂತ ನಿಮಗೆ ಕನ್ಫರ್ಮ್ ಆದ್ಮೇಲೆ ಅಲ್ಲಿಂದ ದೂರ ಆಗೋದು ಬೆಸ್ಟ್. ವ್ಯಕ್ತಿ ಆಗ್ಲಿ, ಸಿಚುವೇಶನ್ ಆಗ್ಲಿ, ಇಂಟೆನ್ಷನ್ ಫುಲ್ ಅಂತ ನಿಮಗೆ ಗೊತ್ತಾಗತ್ತಲ್ಲ, ಸೊ ಅಲ್ಲಿ ನಿಮಗೆ ಮರ್ಯಾದೆ ಸಿಗ್ತಾ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ ಅಂದಾಗ ಅಲ್ಲಿಂದ ನೀವು ಎಕ್ಸಿಟ್ ಆಗಿ. ಅದ್ ಹೇಗೆ ಎಕ್ಸಿಟ್ ಆಗ್ಬೇಕು, ಅದು ನಿಮ್ಮ ಸಿಚುವೇಶನ್ ನೋಡ್ಕೊಳ್ಳಿ, ನಿಮ್ಮ ರಿಲೇಶನ್ಶಿಪ್ ನೋಡ್ಕೊಳ್ಳಿ, ನಿಮ್ಮ ಮಾನಸಿಕ ಆರೋಗ್ಯ ನೋಡ್ಕೊಳ್ಳಿ. ಅದಾದ್ಮೇಲೆ ಯಾವಾಗ ಎಕ್ಸಿಟ್ ಆಗ್ಬೇಕು ಆಗ್ಬಾರ್ದು ಅದು ನಿಮಗೆ ಬಿಟ್ಟಿರೋ, ಇದು ನಾನು ಹೇಳಕ್ಕಾಗಲ್ಲ. Because everybody has different relationship and different kind of personality. So ಹಾಗಿರ್ಬೇಕಾದ್ರೆ ಎಲ್ಲರಿಗೂ ಒಂದೇ ಸಿಚುವೇಶನ್ ಮ್ಯಾಚ್ ಆಗುತ್ತೆ, ಇದನ್ನ ಮಾಡಿ ಅಂತ ನಾನು ನನ್ ಗೈಡ್ ಮಾಡಕ್ ಆಗಲ್ಲ. ಸೊ ನನಗೆ ಇಲ್ಲಿ ಏನ್ ಹೇಳ್ಬೇಕಿತ್ತು ಅದನ್ನ ನಾನು ಹೇಳ್ತಾ ಇದ್ದೀನಿ, ರೈಟ್? ಅಂದ್ರೆ ಮರ್ಯಾದೆ ಸಿಗದೆ ಇದ್ದಾಗ ಅಲ್ಲಿ ನೀವೇನ್ ಮಾಡ್ಬೇಕು ಅಂತ ಅದನ್ನ ನಾನು ಟಿಪ್ಸ್ ಆಗಿ ಕೊಟ್ಟಿದ್ದೀನಿ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ಮೇಲೆ ನಿಮಗೆ ಟಿಪ್ಸ್ಗಳು ಏನ್ ಅನಿಸ್ತಾ ಇದೆ, ಕಂಜೂಸ್ ಮಾಡ್ಬೇಡಿ. ಟಿಪ್ಸ್ ಗಳನ್ನ ಕೊಟ್ಟ ಮೇಲೆ ಅದನ್ನ ನಿಮ್ಮ ಅನಿಸಿಕೆ ಶೇರ್ ಮಾಡ್ಕೊಳಕ್ಕೆ. ವಿಡಿಯೋನೇ ನೋಡ್ತಾ ಇದ್ದೀರ ಅಂದ್ಮೇಲೆ ಅದನ್ನಾರು ಕರೆಕ್ಟ್ ಆಗಿ ನೋಡಿ, ಕರೆಕ್ಟ್ ಆಗಿ ಕಮೆಂಟ್ ಮಾಡಿ. I think ನನ್ನ ಫಾಲೋವರ್ಸ್ ನನ್ನ ಫ್ಯಾಮಿಲಿ ಇದ್ದಾಗೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.